Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ಆದರೆ ಕೌನ್ಸಿಲಿಂಗಿಗೆ ನೀವು ಬರುವಾಗ ದಯಮಾಡಿ ನೀವು ಸಮಯವನ್ನು ನಿಗದಿಪಡಿಸಿಕೊಳ್ಳಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇವತ್ತಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕ್ರೈಸ್ತರೆನ್ನಿಸಿಕೊಂಡಂತಹ ಸ್ತ್ರೀಯಲ್ಲಿ ಇರಬೇಕಾದಂತಹ ಅಂಶಗಳು ಯಾವುದು, ಗುಣಗಳು ಯಾವುದು. ಇನ್ನು ಸರಳವಾಗಿ ಹೇಳಬಹುದೆಂದರೆ, ಯಾರು ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿರ್ತಾರೋ ಅಂತಹ ಸ್ತ್ರೀಯರಲ್ಲಿ ಇರಬೇಕಾದ ಅಂಶಗಳು ಯಾವುದು, ಅಂತಹ ಸ್ತ್ರೀಯರಲ್ಲಿ ಇರಬೇಕಾದ ಗುಣಗಳು ಯಾವುದು, ಒಬ್ಬ ಆತ್ಮಿಕ ಸ್ತ್ರೀಯರಲ್ಲಿ ಇರಬೇಕಾದಂತಹ ಗುಣಲಕ್ಷಣಗಳು, ಅಂಶಗಳನ್ನು ನಾವು ಧ್ಯಾನಿಸೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ ಅಪ್ಪ ದೇವರೇ, ಇವತ್ತು ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ಒಬ್ಬೊಬ್ಬರ ಹೃದಯಗಳಲ್ಲಿ ನೀನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಹೌದು ರಾಜ, ಯಾರ್ಯಾರು ದೇವರೇ ಅಪ್ಪ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರ ಮನಸ್ಸುಗಳಲ್ಲಿ ನಿನ್ನ ವಾಕ್ಯದ ಮೂಲಕ ನೀನು ಮಾತನಾಡು, ಅವರ ಬದಲಾಗದ ಹೃದಯಗಳನ್ನು ನೀನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ ರಾಜ. ಇಷ್ಟು ಮಾತ್ರ ಅಲ್ಲ, ಇವರು ಆ ವಾಕ್ಯಗಳನ್ನು ಕೇಳಿ ಅವರ ಜೀವಿತದಲ್ಲಿ ಅಳವಡಿಸಿಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡು. ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. ಕೆಲವೊಂದು ಅಂಶಗಳನ್ನು ನಾವಿವತ್ತು ಗಮನಿಸೋಣ. ದೇವರ ವಾಕ್ಯದ ಮೂಲಕ ಯಾವ ರೀತಿಯಾಗಿ ಒಬ್ಬ ಸ್ತ್ರೀ ಆದಂಥವಳು, ಒಬ್ಬ ಆತ್ಮಿಕ ಸ್ತ್ರೀಯಲ್ಲಿ ಇರಬೇಕಾದ ಗುಣಲಕ್ಷಣಗಳು ಏನೆಂದು ನಾವು ಧ್ಯಾನಿಸೋಣ. ಮೊದಲನೇದಾಗಿ, ಒಬ್ಬ ಆತ್ಮಿಕ ಸ್ತ್ರೀಯು ಏನ್ ಮಾಡಬೇಕಂದ್ರೆ ದೇವರೊಟ್ಟಿಗೆ ಹೆಚ್ಚಾದ ಸಂಬಂಧವನ್ನ ಇಟ್ಕೊಳ್ಬೇಕು. ದೇವರಲ್ಲಿ ಹೆಚ್ಚಾದ ಸಮಯವನ್ನ, ತನ್ನ ಸಮಯವನ್ನ ದೇವರಲ್ಲಿ ಕಳೆಯಬೇಕು. ಇವತ್ತು ಅನೇಕ ಸ್ತ್ರೀಯರನ್ನ ನಾವು ಕಾಣ್ತೇವೆ, ಅವರು ಬೆಳಗಿಂದ ಸಂಜೆವರೆಗೂ ಕೆಲಸವನ್ನೇ ಮಾಡ್ತಾ ಇರ್ತಾರೆ. ಅವರಿಗೆ ಪ್ರಾರ್ಥನೆ ಮಾಡೋದಕ್ಕೆ ಸಮಯ ಇರೋದಿಲ್ಲ, ಅವರಿಗೆ ವಾಕ್ಯ ಓದೋದಕ್ಕೆ ಸಮಯ ಇರಲ್ಲ. ಬೆಳಗ್ಗೆ 4 ಗಂಟೆ, 5 ಗಂಟೆ, 6 ಗಂಟೆಗೆ ಅನೇಕರು ಹೇಳ್ತಾರೆ, ಆದರೆ ಅವರು ಬೆಳಗ್ಗಿಂದ ಅಡಿಗೆ ಮನೆಯಲ್ಲಿ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ನೀವು ಕೆಲಸ ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ನೀವು ಮನೆಯಲ್ಲಿ ಇರುವಂಥ ಸ್ತ್ರೀಯರಾಗಿದ್ದರೆ, ನೀವು ಒಬ್ಬ ಹೌಸ್ ವೈಫ್ ಆಗಿದ್ರೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ಕೆಲಸಗಳಿರ್ತದೆ. ಆದರೆ ಅದಾಗ್ಯೂ ಸಹ ಅದ್ರ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ದೇವರಿಗೆ ಸಮಯವನ್ನು ಕೊಡಬೇಕು. ನೀವೊಬ್ಬ ಕುಟುಂಬವನ್ನು ಕಟ್ಟುವಂಥ ಸ್ತ್ರೀಯರಾಗಿದ್ದೀರಾ. ನಿಮಗೆ ವಿವಾಹವಾಗಿರಲಿ ಅಥವಾ ಆಗಿಲ್ಲದೆ ಇರಲಿ, ಸ್ತ್ರೀಯರಾದಂಥವರು ಅಥವಾ ಪುರುಷ ಆಗಿರಲಿ ಸ್ತ್ರೀ ಆಗಿರಲಿ, ಅವರು ತಮ್ಮ ಜೀವಿತದಲ್ಲಿ ಮೊದಲನೆಯ ಪ್ರಾಮುಖ್ಯತೆ ತಮ್ಮ ಸಮಯವನ್ನು ದೇವರಿಗೆ ಹೆಚ್ಚಾಗಿ ಕೊಡಬೇಕು. ಇವತ್ತು ಅನೇಕರು ಏನು ಮಾಡ್ತಾರೆ ಅಂದರೆ, ಬೆಳಗಿಂದ ಸಂಜೆವರೆಗೂ ಬರೀ ಕೆಲಸ ಮಾಡ್ತಾರೆ, ಕೊನೆಗೆ ಸುಸ್ತಾಗ್ತಾರೆ, ಆಮೇಲೆ ಏನು ಮಾಡ್ತಾರೆ, ನಿದ್ರೆಗಳನ್ನು ಮಾಡ್ತಾರೆ.
ಆದರೆ ನಾವು ದೇವರೊಟ್ಟಿಗೆ ಸಮಯವನ್ನ ಕಳೀಬೇಕು. ಇಲ್ಲವಾದ್ರೆ ಸೈತಾನನು ನಮ್ಮನ್ನ ಹೇಗೆ ನಾಶ ಮಾಡಲಿ, ಹೇಗೆ ಅವರನ್ನ ಸುಲುಕೊಳ್ಳಿ, ಹೇಗೆ ಅವರ ಜೀವಿತದಲ್ಲಿರುವುದನ್ನ ಕದ್ದುಕೊಳ್ಳಿ ಅಂತ ಯಾವಾಗಲೂ ಕಾಯ್ತಾ ಇರ್ತಾನೆ. ಮೊದಲು ನಾವು ಸ್ತ್ರೀಯರಾದಂಥವರು, ಅವರು ಮದುವೆ ಆಗಿರಲಿ ಆಗಿಲ್ಲದೆ ಇರಲಿ, ಅಥವಾ ನೀವು ಓದುವಂಥ ವಿದ್ಯಾರ್ಥಿನಿಗಳಾಗಿರ್ಬೋದು, ಕೆಲಸ ಮಾಡೋರಾಗಿರ್ಬೋದು, ಯಾರೇ ಆಗಿರ್ಲಿ, ನಿಮ್ಮ ಸಮಯವನ್ನ ನೀವು ದೇವರಿಗೆ ಹೆಚ್ಚಾಗಿ ಕೊಡುವವರಾಗಿರ್ಬೇಕು. ದೇವರಿಗೆ ಹೆಚ್ಚಾಗಿ ನೀವು ಸಮಯವನ್ನ ಕೊಡಬೇಕು. ನಿಮ್ಮ ಗಂಡ ಅಥವಾ ಮಕ್ಕಳಿಗೆ ಬೆಳಗ್ಗೆ ಎದ್ದು ನೀವು ಎಲ್ಲ ಕೆಲಸಗಳನ್ನ ಬೇಗ ಮುಗಿಸಿ, ನಿಮಗೆ ಆ ನಂತರ ಸ್ವಲ್ಪ ಸಮಯ, 1 ಗಂಟೆಗಳ ಕಾಲ, 2 ಗಂಟೆಗಳ ಕಾಲ ದೇವರೊಟ್ಟಿಗೆ ಸಮಯವನ್ನ ಕಳೀರಿ, ದೇವರ ವಾಕ್ಯವನ್ನ ಓದಿರಿ. ಯೋಹಾನನು ಬರೆದ ಪತ್ರಿಕೆ 15ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ಹೀಗೆ ಬರೆಯಲ್ಪಟ್ಟಿರುವುದನ್ನು ಕಾಣ್ತೇವೆ. ನಾನೇ ದ್ರಾಕ್ಷೆ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಅವನೇ ಬಹಳ ಫಲ ಕೊಡುವನು. ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ. ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಿಮ್ಮ ಜೀವಿತದಲ್ಲಿ ಫಲವನ್ನ ಕಾಣಬೇಕಂದ್ರೆ ನೀವು ಯಾರಲ್ಲಿ ನೆಲೆಗೊಳ್ಳಬೇಕು? ಕ್ರಿಸ್ತನಲ್ಲಿ ನೆಲೆಗೊಳ್ಳಬೇಕು. ಕ್ರಿಸ್ತನಲ್ಲಿ ಹೇಗೆ ಸಮಯವನ್ನ ಕಳೀತೀರಾ? ಕ್ರಿಸ್ತನಲ್ಲಿ ಹೇಗೆ ನೆಲೆಗೊಳ್ತೀರಾ? ಆತನೊಟ್ಟಿಗೆ ಹೆಚ್ಚಾದ ಸಹವಾಸ, ಆತನೊಟ್ಟಿಗೆ ಹೆಚ್ಚಾದ ಅನ್ಯೂನ್ಯತೆ ಹೇಗೆ ಇಟ್ಟುಕೊಳ್ಳಬಹುದಂದ್ರೆ, ನಾವು ಪ್ರಾರ್ಥಿಸುವುದರ ಮೂಲಕ, ದೇವರನ್ನ ಆರಾಧಿಸುವುದರ ಮೂಲಕ, ದೇವರೊಟ್ಟಿಗೆ ಆತನನ್ನ ಸ್ತುತಿಸುವುದರ ಮೂಲಕ, ಆತನನ್ನ ನೆನೆಸಿ ಆತನ ಮಾಡಿದ ಉಪಕಾರಗಳನ್ನ ಸ್ಮರಿಸುವುದರ ಮೂಲಕ, ನಮ್ಮ ಜೀವಿತದ ಮೂಲಕ. ಯೇಸು ಕ್ರಿಸ್ತನೇ ದ್ರಾಕ್ಷಿಯ ಬಳ್ಳಿ ಆಗಿದ್ದಾನೆ, ನಾವು ಆತನ ಕೊಂಬೆಗಳಾಗಿದ್ದೀವಿ. ದ್ರಾಕ್ಷಿಯ ಬಳ್ಳಿ ಅಥವಾ ಕೊಂಬೆ ಸಪ್ರೇಟ್ ಮಾಡಿದ್ರೆ ಅದು ಫಲವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದೇ ಆ ಕೊಂಬೆಗಳು ಬಳ್ಳಿಗಳಿಂದ ದೂರ ಇಡುವುದಾದ್ರೆ ಫಲ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದು ಎರಡು ಒಟ್ಟಿಗೆ ಇರುವುದಾದ್ರೆ ಫಲವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಕ್ರಿಸ್ತನು ನಮ್ಮಲ್ಲಿ ಇಲ್ಲದಿದ್ದರೆ, ನಾವು ಆತನಲ್ಲಿ ನೆಲೆಗೊಳ್ಳದಿದ್ದರೆ, ನಾವು ಸಹ ನಮ್ಮ ಕ್ರಿಸ್ತಿಯ ಜೀವಿತದಲ್ಲಿ ಸಾಕ್ಷಿಯಾಗಿರ್ಲಿಕ್ಕಾಗೋದಿಲ್ಲ, ದೇವರನ್ನ ಮಹಿಮೆ ಪಡಿಸೋದಕ್ಕಾಗೋದಿಲ್ಲ, ದೇವರಿಗಾಗಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ, ಪಾಪದ ಕಾರ್ಯಗಳನ್ನ ಬಿಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ದೇವರಿಗೆ ವಿರುದ್ಧವಾದಂತಹ ಗುಣಗಳನ್ನ ಬಿಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ದೇವರಿಗೆ ಅವಿಧೇಯತ್ವವನ್ನ ನಾವು ತೋರಿಸ್ತೇವೆ, ದೇವರಿಗೆ ವಿಧೇಯತ್ವವನ್ನ ತೋರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ ಕಾರಣವೇ ನೀವು ಆತನೊಟ್ಟಿಗೆ ಸಮಯವನ್ನ ಕಳಿಬೇಕು. ನಮ್ಮನ್ನ ನಾವು ಯಾವತ್ತೂ ಬದಲಾಯಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೃದಯವನ್ನಾಗ್ಲಿ ಅಥವಾ ನಮ್ಮ ಪರಿಸ್ಥಿತಿ ಆಗ್ಲಿ ಯಾವುದನ್ನ ನಮ್ಮ ಕೈಯಿಂದ ಸರಿ ಮಾಡಲು ಸಾಧ್ಯವಿಲ್ಲ. ಆದರೆ ನಾವು ಅದನ್ನ ದೇವರಿಗೆ ಒಪ್ಪಿಸುವಾಗ ದೇವರು ಎಲ್ಲವನ್ನ ಸರಿ ಮಾಡ್ತಾರೆ. ಹಾಗಾಗಿ ನಾವು ಹೆಚ್ಚಾಗಿ ಯಾರೊಟ್ಟಿಗೆ ಸಮಯ ಕಳಿಬೇಕಂದ್ರೆ ದೇವರೊಟ್ಟಿಗೆ ಸಮಯ ಕಳಿಬೇಕು. ನಾವು ಸತ್ಯವೇದದಲ್ಲಿ ಕಾಣ್ತೇವೆ ಅನ್ನ ಎಂಬ ಸ್ತ್ರೀ. ನಾನು ಈಗ ಮಾತನಾಡ್ತಾ ಇರುವ ಅನ್ನ ಯಾರಿಗೆ ಅಂದ್ರೆ ಹೊಸ ಒಡಂಬಡಿಕೆಯಲ್ಲಿ ಪ್ರವಾದಿನಿಯಾದಂತಹ, ವಯಸ್ಸಾದಂತಹ ಪ್ರವಾದಿನಿಯಾದಂತಹ ಅನ್ನಳ ಬಗ್ಗೆ ಮಾತನಾಡ್ತಾ ಇರುವುದು. ಹಳೆ ಒಡಂಬಡಿಕೆ ಅನ್ನ ಅಲ್ಲ, ಇದು ಹೊಸ ಒಡಂಬಡಿಕೆ ಅನ್ನ ಆಗಿದ್ದಾಳೆ. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 36, 37, 38ನೇ ವಚನವನ್ನ ನಾವು ಓದಿಕೊಳ್ಳುವುದಾದ್ರೆ, ಇಲ್ಲಿ ಒಬ್ಬ ಪ್ರವಾದಿನಿ, ಒಬ್ಬ ವಯಸ್ಸಾದಂತಹ ಪ್ರವಾದಿನಿ ಇಲ್ಲಿ ನಾವು ಕಾಣಬಹುದಾಗಿದೆ. ನಾವು ಆ ವಾಕ್ಯವನ್ನು ಓದಿಕೊಳ್ಳೋಣ. ಇದಲ್ಲದೆ ಆಸೇರನ ಕುಲದ ಫನುವೇಲನ ಮಗಳಾದ ಅನ್ನಳೆಂಬ ಒಬ್ಬ ಪ್ರವಾದಿನಿ ಇದ್ದಳು. ಆಕೆ ಬಹಳ ಮುಪ್ಪಿನವಳು. ಆಕೆ ತನ್ನ ಕನ್ಯಾವಸ್ಥೆ ಕಳೆದ ತರುವಾಯ ಗಂಡನ ಕೂಡ 7 ವರ್ಷ ಬಾಳುವೆ ಮಾಡಿ 74 ವರ್ಷ ವಿಧವೆಯಾಗಿದ್ದಳು. ಆಕೆ ದೇವಾಲಯವನ್ನು ಬಿಟ್ಟು ಹೋಗದೆ ಉಪವಾಸ ವಿಜ್ಞಾಪನೆಗಳಿಂದ ರಾತ್ರಿ ಹಗಲು ದೇವರ ಸೇವೆಯನ್ನು ಮಾಡುತ್ತಿದ್ದಳು. ಆಕೆ ಅದೇ ಗಳಿಗೆಯಲ್ಲಿ ಹತ್ತಿರಕ್ಕೆ ಬಂದು ದೇವರಿಂದಾದ ಉಪಕಾರವನ್ನು ನೆನೆಸಿ ಕೊಂಡಾಡಿದ್ದಲ್ಲದೆ ಯೆರೂಸಲೇಮಿನ ಬಿಡುಗಡೆಯನ್ನು ಹಾರೈಸುತ್ತಿದ್ದವರೆಲ್ಲರ ಸಂಗಡ ಆತನ ವಿಷಯವಾಗಿ ಮಾತನಾಡುವವಳಾದಳು. ಇಲ್ಲಿ ಒಬ್ಬ ವಿಧವೆಯಾದಂಥ ಪ್ರವಾದಿನಿಯನ್ನ ನಾವು ಕಾಣ್ತೇವೆ. ಈ ಪ್ರವಾದಿನಿಯು ಆಸೇರನ ಕುಲದ ಪನುವೇಲನ ಮಗಳಾಗಿರ್ತಾಳೆ. ಈಕೆ ಒಬ್ಬ ಪ್ರವಾದಿನಿಯಾಗಿರ್ತಾಳೆ. ಅಷ್ಟು ಮಾತ್ರ ಅಲ್ಲ, ಆಕೆ ಒಬ್ಬ ಮುಪ್ಪಿನವಳಾಗಿರ್ತಾಳೆ. ತನ್ನ ಕನ್ಯಾವಸ್ಥೆ ಕಳೆದ ಮೇಲೆ ಬರೀ 7 ವರ್ಷಗಳ ಕೂಡ ಮಾತ್ರ ತನ್ನ ಗಂಡನೊಟ್ಟಿಗೆ ಬಾಳುವೆ ಮಾಡಿ 84 ವರ್ಷ ಆಕೆ ವಿಧವೆ ಆಗಿದ್ದಳು. ಎಷ್ಟು ವರ್ಷ? ಒಂದಲ್ಲ ಎರಡಲ್ಲ, 84 ವರ್ಷ. ಬರೀ ಮದುವೆ ಆಗಿ 7 ವರ್ಷ ಮಾತ್ರ ಗಂಡನ ಸಂಗಡ ಆಕೆ ಬಾಳುವೆ ಮಾಡಿ 84 ವರ್ಷಗಳ ಕಾಲ ವಿಧವೆ ಆಗಿದ್ದಳು. ಇಲ್ಲಿ ನಾವು ವಾಕ್ಯದಲ್ಲಿ ನೋಡುವುದಾದರೆ ಆಕೆಗೆ ಇಲ್ಲಿ ಮಕ್ಕಳು ಇರುವುದನ್ನ ಇಲ್ಲಿ ಕೊಟ್ಟಿಲ್ಲ, ಬಹುಶಃ ಆಕೆಗೆ ಮಕ್ಕಳಿಲ್ಲ ಅಂತ ಕಾಣ್ತದೆ. ಆದರೆ ಆಕೆ 84 ವರ್ಷಗಳ ಕಾಲ ವಿಧವೆ ಆಗಿದ್ದಳು. ಆದರೆ ದೇವಾಲಯವನ್ನ ಬಿಟ್ಟು ಹೋಗದೆ ಉಪವಾಸ ವಿಜ್ಞಾಪನೆಗಳಿಂದ ರಾತ್ರಿ ಹಗಲು ದೇವರ ಸೇವೆಯನ್ನ ಮಾಡ್ತಾ ಇದ್ದಳು. ನೋಡಿ, 84 ವರ್ಷಗಳಿಂದ ದೇವಾಲಯವನ್ನ ಬಿಟ್ಟು ಹೋಗದೆ ರಾತ್ರಿ ಹಗಲು ಅಂತ ನೋಡದೆ ಆಕೆ ಉಪವಾಸದಿಂದ ವಿಜ್ಞಾಪನೆಗಳನ್ನ ಮಾಡ್ತಾ ಇದ್ದಳು. ಯಾವುದರ ಕುರಿತಾಗಿ ಆಕೆ ವಿಜ್ಞಾಪನೆ ಮಾಡ್ತಾ ಇರಬಹುದು? ನೀವೊಮ್ಮೆ ಯೋಚನೆ ಮಾಡಿ. ಯೆರೂಸಲೇಮಿನ ಬಿಡುಗಡೆಗಾಗಿ 84 ವರ್ಷಗಳಿಂದ ಮೆಸ್ಸಿಯನ ಬರುವಿಕೆಗಾಗಿ ಆಕೆಗೆ ಗೊತ್ತಿತ್ತು ದೇವರ ವಾಗ್ದಾನವು ನೆರವೇರಬೇಕು. ದೇವರ ವಾಗ್ದಾನದ ಮೇಲೆ ಆಕೆ ನಂಬಿಕೆ ಇಟ್ಟಿದ್ದಳು. ಹಳೆ ಒಡಂಬಡಿಕೆಯ ಪ್ರವಾದಿಗಳ ಮುಖಾಂತರವಾಗಿ ಹೌದು, ನಮ್ಮ ಪಾಪದ ವಿಮೋಚನೆಗೆ, ಯೆರೂಸಲೇಮಿನ ಬಿಡುಗಡೆಗೋಸ್ಕರ, ಇಸ್ರಾಯೇಲರ ಬಿಡುಗಡೆಗೋಸ್ಕರ ಒಬ್ಬ ಮೆಸ್ಸಿಯನು ಹುಟ್ಟಿ ಬರ್ತಾನೆಂದು ಆಕೆ ತಿಳಿದುಕೊಂಡಿದ್ದಳು. ಆತನ ಬರುವಿಕೆಗಾಗಿ, ಆ ಒಂದು ಜನರ ಬಿಡುಗಡೆಗಾಗಿ ಆಕೆ ಕಾದಿದ್ದು ಎಚ್ಚರವಾಗಿದ್ದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಳು. ಪ್ರೀತಿಯ ಸಹೋದರಿಯರೇ, ನಾವಿವತ್ತು ಎಚ್ಚರವಾಗಿದ್ದು, ಇವತ್ತು ದೇವರು ನಮ್ಮ ಜೀವಿತದಲ್ಲಿ ಅನೇಕ ವಾಗ್ದಾನಗಳನ್ನ ಕೊಟ್ಟಿದ್ದಾರೆ. ಆ ವಾಗ್ದಾನಗಳನ್ನ ನಾವು ಸ್ವತಂತ್ರಿಸಿಕೊಳ್ಳೋದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವ. ವಾಗ್ದಾನಗಳನ್ನ ಹೊಂದಿಕೊಳ್ಳೋದು ಮಾತ್ರ ಅಲ್ಲ, ಆ ವಾಗ್ದಾನವನ್ನ ಹೊಂದಿಕೊಳ್ಬೇಕು. ಆ ವಾಗ್ದಾನದ ವಿಷಯವಾಗಿ ನಾವು ಅಭಿಷೇಕವನ್ನು ಹೊಂದಿಕೊಳ್ಬೇಕು, ಆ ವಾಗ್ದಾನವನ್ನು ನಾವು ಸ್ವತಂತ್ರಿಸಿಕೊಳ್ಳಬೇಕು. ಈಗ ಉದಾಹರಣೆಯಾಗಿ ನಿಮಗೆ ಕುಡಿಲಿಕ್ಕೆ ನೀರು ಬೇಕಂತ ಅಂದ್ಕೊಳ್ಳಿ. ಅದರಲ್ಲಿ ಒಂದು ಬಾವಿ ಇದೆ, ಬಾವಿಯಲ್ಲಿ ನೀರಿದೆ. ನೀವು ಹೋಗಿ ಏನು ಮಾಡಬೇಕು? ಆ ಬಾವಿಯಲ್ಲಿ ನೀರು ಸೇದಿದ್ರೆ ಮಾತ್ರ ನಿಮಗೆ ನೀರು ಸಿಗ್ತದೆ, ಇಲ್ಲವಾದರೆ ಸಿಗೋದಿಲ್ಲ. ಅದೇ ರೀತಿಯಾಗಿ ನಿಮಗೆ ವಾಗ್ದಾನ ಇದೆ, ಆದರೆ ಆ ವಾಗ್ದಾನಕ್ಕೋಸ್ಕರ ನೀವು ಆ ಒಂದು ಅಭಿಷೇಕವನ್ನು ನೀವು ಪಡೆದುಕೊಳ್ತಾ ಇದ್ದೀರಾ. ಅನೇಕ ಸಲ ನಾವು ಪ್ರಯತ್ನಗಳನ್ನೇ ಮಾಡೋದಿಲ್ಲ, ಅನೇಕ ಸಲ ಬರೀ ಪ್ರಾರ್ಥನೆಗಳನ್ನು ಮಾಡಿ ಸುಮ್ಮನೆ ಆಗ್ತೀವಿ. ಆದರೆ ನಮಗೆ ದೇವರು ಕೊಟ್ಟಿರುವ ವಾಗ್ದಾನಗಳನ್ನು, ಎರಡನೇ ವಿಷಯ ಏನಂದ್ರೆ ಅಂಡರ್ಸ್ಟ್ಯಾಂಡಿಂಗ್ the god promises. ಇಲ್ಲಿ ಅನ್ನಳೆಂಬ ವಿಧವೆ, ಈಕೆ ಪ್ರವಾದಿನಿ ಆಗಿರ್ತಾಳೆ, ಈಕೆಗೆ ವಯಸ್ಸಾಗಿದೆ, ಈಕೆಗೆ ಅನೇಕ ಬಲಹೀನತೆಗಳಿದ್ದಾಗ್ಯೂ ಸಹ ಈಕೆ ಅದನ್ಯಾವುದನ್ನು ಲೆಕ್ಕಿಸದೆ ದೇವಾಲಯವನ್ನ ಬಿಟ್ಟು ಹೋಗದೆ ಹಗಲಿರುಳು ದೇವರಿಗೆ ವಿಜ್ಞಾಪನೆಗಳನ್ನ ಮಾಡ್ತಾ ಇದ್ದಳು ಉಪವಾಸದಿಂದ. ಇವತ್ತು ನಾವು ಅನೇಕರಿಗೆ ಉಪವಾಸ ಮಾಡ್ರಿ ಅಂದ್ರೆ ಅನೇಕ ಪ್ರಶ್ನೆಗಳನ್ನ ಕೇಳ್ತಾರೆ. ಆದ್ರೆ ಈ ಸ್ತ್ರೀಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ಅಥವಾ ತನಗೆ ಬೇಕಾಗಿರುವಂಥ ವಿಷಯಗಳಿಗೋಸ್ಕರ ಆಕೆ ಉಪವಾಸದಿಂದ ಪ್ರಾರ್ಥನೆ ಮಾಡ್ತಾ ಇಲ್ಲ. ದೇವರಿಂದ ಆದ ಉಪಕಾರಗಳನ್ನ ನೆನೆಸಿ ಆಕೆ ದೇವರನ್ನ ಕೊಂಡಾಡುವಂಥವಳಾಗಿದ್ದಳು. ಇವತ್ತು ನಾವೆಷ್ಟು ಜನ ದೇವರು ಮಾಡಿದ ಉಪಕಾರಗಳನ್ನ ನೆನೆಸಿ ಕೊಂಡಾಡ್ತಾ ಇದ್ದೇವೆ? ಅನೇಕ ಸಲ ನಾವೇನ್ ಮಾಡ್ತೇವೆ? ಗುಣುಗುಡ್ತೇವೆ. ಇಸ್ರಾಯೇಲರ ಹಾಗೆ ನಾವು ಗುಣುಗುಡ್ತೇವೆ, ಅಯ್ಯೋ ದೇವರು ನಮ್ಗೆ ಏನ್ ಮಾಡಿದ್ದಾರೆ ನೋಡಿ. ಈಕೆಯ ಜೀವಿತದಲ್ಲಿ ನೋಡಿ ಏನೂ ಇಲ್ಲ, ಗಂಡ ಇಲ್ಲ, ಯಾರೂ ಇಲ್ಲ. ಅದಾಗಿಯೂ ಸಹ ಅದ್ಯಾವುದನ್ನು ಆಕೆ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ದೇವಾಲಯವನ್ನ ಬಿಟ್ಟು ಹೋಗದೆ ಹಗಲಿರುಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಳು. ಇವತ್ತು ನಾವು ಎಷ್ಟು ಜನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ? ಈಕೆಗೆ ವಯಸ್ಸಾಗಿದೆ, ವಯಸ್ಸಾಗಿರುವ ಸಮಯದಲ್ಲೂ ಕೂಡ ಆಕೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಳೆ. ಮುಪ್ಪಿನವಳಿರ್ತಾಳೆ, ದೇವರಿಂದ ಆದ ಉಪಕಾರಗಳನ್ನು ನೆನೆಸಿ ಸ್ಮರಿಸ್ತಾ ಇದ್ದಾಳೆ, ದೇವರನ್ನ ಕೊಂಡಾಡ್ತಾ ಇದ್ದಾಳೆ. ನಾವು ದೇವರನ್ನ ಕೊಂಡಾಡ್ತಾ ಇದ್ದೇವಾ? ದೇವರು ಮಾಡಿದಂಥ ಅದ್ಭುತಗಳನ್ನ ನೆನೆಸಿ ಆತನಿಗೆ ಸ್ತುತಿಯನ್ನ ಮಾಡ್ತಾ ಇದ್ದೀವಾ? ಆತನಿಗೆ ಕೃತಜ್ಞತೆ ಉಳ್ಳವರಾಗಿದ್ದೇವಾ? ಈಕೆಗೆ ವಯಸ್ಸಾಗಿದೆ, ಈಕೆಗೆ ಯಾರೂ ಇಲ್ಲ, ಅದಾಗಿಯೂ ಸಹ ಆಕೆ ದೇವರ ಸಮುಖದಲ್ಲಿ ತನ್ನ ಸಮಯವನ್ನ ಕಳೆಯುವಳಾಗಿದ್ದಳು. ದೇವರ ಸಮುಖದಲ್ಲಿ ತನ್ನ ಜೀವಿತವನ್ನೇ ದೇವರಿಗಾಗಿ ಮುಡಿಪಾಗಿ ಇಟ್ಟಿದ್ದಳು. ಇವತ್ತು ನಾವೆಷ್ಟು ಜನ ದೇವರಿಗಾಗಿ ಸಮಯವನ್ನ ಕೊಡ್ತಾ ಇದ್ದೇವೆ? ನಾವು ದೇವರಿಗಾಗಿ ಏನ್ ಕಾರ್ಯವನ್ನ ಮಾಡ್ತಾ ಇದ್ದೇವೆ? ಇಲ್ಲಿ ದೇವರ ಸೇವೆಯನ್ನ ಕೂಡ ಆಕೆ ಮಾಡ್ತಾ ಇದ್ದಾಳೆ. ಎಷ್ಟೋ ಸ್ತ್ರೀಯರು ಇಂದು ತಮಗೆ ಸಮಯವಿದ್ದರೂ ಕೂಡ ಸೀರಿಯಲ್ಗಳನ್ನೇ ನೋಡ್ಕೊಂಡು ಕೂತ್ಕೊಳ್ತಾರೆ. ಸೀರಿಯಲ್ಗಳು, ಸಿನಿಮಾ ಹಾಡುಗಳು, ಇಲ್ಲಾಂದ್ರೆ ಅಕ್ಕಪಕ್ಕದವರ ಸಂಗಡ ಬೇಡವಾದ ಗಾಸಿಪ್ಪಾದ ಮಾತುಗಳನ್ನು ಆಡಿಕೊಂಡು ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೀತಾ ಇರ್ತಾರೆ ಹೊರತು ಪ್ರಾರ್ಥನೆಯಲ್ಲಿ ತಮ್ಮ ಸಮಯಗಳನ್ನು ಕಳೆಯೋದಿಲ್ಲ. ಕಷ್ಟ ಬಂದಾಗ ಕಣ್ಣೀರಾಗ್ತಾರೆ, ಆದರೆ ಅವರು ಸುಖದಿಂದಿರುವಾಗ ದೇವರನ್ನ ಮರೆತು ಬಿಡ್ತಾರೆ. ಇಲ್ಲಿ ಅನ್ನಳ ಹಾಗಲ್ಲ. ಪ್ರತಿನಿತ್ಯವೂ 84 ವರ್ಷಗಳಿಂದ ಆಕೆ ವಿಧವೆ ಆಗಿದ್ದಾಗಲೂ ಆಕೆ ದೇವರನ್ನ ಹಗಲಿರುಳು ಪ್ರಾರ್ಥನಾ ವಿಜ್ಞಾಪನೆಗಳಿಂದ ಆಕೆಯ ಜೀವಿತ ಯಾವಾಗಲೂ ಇತ್ತು. ಆಕೆಯ ಜೀವಿತದಲ್ಲಿ ದೇವರು ಮಾಡಿದ ಉಪಕಾರಗಳನ್ನು ನೆನೆಸಿ ಆಕೆ ದೇವರನ್ನ ಕೊಂಡಾಡುವಂಥವಳಾಗಿದ್ದಳು. ಅಷ್ಟು ಮಾತ್ರ ಅಲ್ಲ, ಯೆರೂಸಲೇಮಿನ ಬಿಡುಗಡೆಗೋಸ್ಕರ ಹಾರೈಸುತ್ತಾ ಇದ್ದಳು. ಇವತ್ತು ನಾವೆಷ್ಟು ಜನ ನಮ್ಮ ಕುಟುಂಬದ ಬಿಡುಗಡೆಗೋಸ್ಕರ ಹಾರೈಸ್ತಾ ಇದ್ದೇವೆ? ನಾವೆಷ್ಟು ಜನ ನಮ್ಮ ಸಭೆಯಲ್ಲಿ ಬಿಡುಗಡೆ ಉಂಟಾಗಬೇಕು, ನಮ್ಮ ದೇಶದಲ್ಲಿ ಬಿಡುಗಡೆ ಉಂಟಾಗಬೇಕು, ನಮ್ಮ ರಾಜ್ಯದಲ್ಲಿ ಬಿಡುಗಡೆ ಉಂಟಾಗಬೇಕು, ನಮ್ಮ ದೇಶಕ್ಕೆ ಒಂದು ಉಜ್ಜೀವನ ಮಳೆ ಬರಬೇಕು, ನಮ್ಮ ದೇಶದಲ್ಲಿ ಇರುವಂತಹ ಜನರಿಗೆ ಒಳ್ಳೇದಾಗಬೇಕಂತ ನಾವೆಷ್ಟು ಜನ ಹಾರೈಸ್ತಾ ಇದ್ದೇವೆ? ನಾವೆಷ್ಟು ಜನ ಪಾಪದಲ್ಲಿರುವವರು ಬಿಡುಗಡೆ ಹೊಂದಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ? ಈಕೆ ನೋಡಿ, ಯೆರೂಸಲೇಮಿನ ಬಿಡುಗಡೆಗೋಸ್ಕರ ಆರೈಸಿ ಅಲ್ಲಿ ಬಂದವರ ಎಲ್ಲರ ಸಂಗಡ ಆತನ ಕುರಿತಾಗಿ ಮಾತನಾಡ್ತಾ ಇದ್ದಳು. ಇಂದು ಇಬ್ಬರು ಜನ ಸ್ತ್ರೀಯರೇನಾದ್ರೂ ಕೂಡಿ ಬಂದ್ರೆ ನೀವ್ ಯಾರ ಕುರಿತಾಗಿ ಮಾತನಾಡ್ತೀರಾ? ದೇವರ ಕುರಿತಾಗಿ ಮಾತನಾಡ್ತೀರೋ ಅಥವಾ ಅವರ ವಿಷಯ, ಅವ್ರು ಹೀಗಂದ್ರು, ಇವ್ರು ಹೀಗಂದ್ರು, ಅವ್ರು ಹೀಗೆ ಇವ್ರು ಹೀಗೆ, ಅವ್ರು ಆ ಕೆಲಸ ಮಾಡಿದ್ರು, ಇವ್ರು ಈ ಕೆಲಸ ಮಾಡಿದ್ರು ಅಂತ ಮಾತಾಡ್ತಾ ಇದ್ದೀರೋ ಅಥವಾ ದೇವರ ಕುರಿತಾಗಿ ಮಾತನಾಡ್ತಾ ಇದ್ದೀರೋ? ಇಲ್ಲಿ ಆಕೆಯೇ ಯಾರನ್ನೇ ಮೀಟ್ ಮಾಡಲಿ, ಎಲ್ಲರ ಸಂಗಡ ದೇವರ ಕುರಿತಾದ ವಿಷಯವನ್ನೇ ಮಾತನಾಡ್ತಾ ಇದ್ದಳು. ನಮಗೊಬ್ಬ ಮೆಸ್ಸಿಯ ಬರ್ತಾನೆ, ನಮ್ಮ ರಾಜನು ಬರ್ತಾನೆ, ನಮ್ಮ ಬಿಡುಗಡೆ ಉಂಟಾಗ್ತದೆ, ನಮ್ಮ ದೇಶಕ್ಕೆ ಬಿಡುಗಡೆ ಉಂಟಾಗ್ತದೆ, ನಮ್ಮ ದೇಶದ ಜನಗಳಿಗೆ ಪಾಪದಿಂದ ಬಿಡುಗಡೆ ಉಂಟಾಗ್ತದೆ ಅಂತ ಬಂದವರ ಎಲ್ಲರ ಸಂಗಡ ಆಕೆ ಮಾತನಾಡುವಳಾಗಿದ್ದಳು. ಇವತ್ತು ನಮ್ಮ ಮನೆಗೆ ಯಾರಾದರೂ ವಿಶ್ವಾಸಿ ಬಂದ್ರೆ ಇನ್ನೊಬ್ಬ ಮೂರನೇ ವಿಶ್ವಾಸಿಯ ಕುರಿತಾಗಿ ಮಾತನಾಡ್ತಾರೆ, ಇನ್ನೊಬ್ಬ ಯಾರಾದರೂ ಸೇವಕರ ಕುರಿತಾಗಿ ಮಾತನಾಡುವಂಥದ್ದು, ಇಲ್ಲ ಬೇರೆಯವರ ಕುರಿತಾಗಿ ಅವ್ರು ಹಾಗಂತೆ ಇವ್ರು ಹೀಗಂತೆ ಅಂತ ಮಾತನಾಡ್ತಾರೆ. ಆದರೆ ಈ ಹನ್ನಳು ಹಾಗೆ ಅಲ್ಲ. ಈಕೆ ವಯಸ್ಸಾಗಿದ್ದವಳಾಗಿದ್ರೂ ಸಹ, ಈಕೆಯಲ್ಲಿ ಅನೇಕ ಬಲಹೀನತೆಯಲ್ಲಿದ್ದರೂ ಸಹ ಆಕೆ ದೇವರಿಗಾಗಿ ತನ್ನ ಜೀವಿತವನ್ನ ಮುಡುಪಿಟ್ಟು ದೇವರ ಸೇವೆಯನ್ನ ಮಾಡ್ತಾ ಇದ್ದಳು. ಇರುವ ಸಮಯಗಳಲ್ಲಿ ನೀವೆಷ್ಟು ಜನ ಸೇವೆ ಮಾಡ್ತಾ ಇದ್ದೀರಾ? ನೀವೆಷ್ಟು ಜನ ದೇವರ ವಿಷಯದಲ್ಲಿ ಆಸಕ್ತಿ ಉಳ್ಳವರಾಗಿದ್ದೀರಾ? ನೀವೆಷ್ಟು ಜನ ದೇವರ ರಾಜ್ಯಕ್ಕಾಗಿ ತವಕ ಪಡ್ತಾ ಇದ್ದೀರಾ? ನೀವು ಹೋಗಿ ಇನ್ನೊಬ್ಬರಿಗೆ ಕರಪತ್ರ ಕೊಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಜೀವಿತವೇ ಇನ್ನೊಬ್ಬರಿಗೆ ಸುವಾರ್ತೆ ಆಗಿದೆ. ನೀವು ಹೇಗೆ ನಿಮ್ಮ ಹಳ್ಳಿಗಳಲ್ಲಿ ನಡ್ಕೊಳ್ತಾ ಇದ್ದೀರಾ? ನಿಮ್ಮ ಕುಟುಂಬಗಳಲ್ಲಿ ಹೇಗೆ ನಡ್ಕೊಳ್ತಾ ಇದ್ದೀರಾ? ನಿಮಗೆ ಸಿಕ್ಕಂತ ಅವಕಾಶಗಳಲ್ಲಿ, ನಿಮಗೆ ಸಿಕ್ಕಂತ ಸಮಯಗಳಲ್ಲಿ ದೇವರ ಸೇವೆಯನ್ನ ಮಾಡ್ತಾ ಇದ್ದೀರಾ? ದೇವರ ಕೆಲಸಕ್ಕಾಗಿ ನೀವು ನಿಮ್ಮ ಜೀವಿತದಲ್ಲಿ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀರಾ? ಆಕೆಯ ನೋಡಿ, ಬಂದವರ ಎಲ್ಲರ ಸಂಗಡ ಆತನ ಕುರಿತಾಗಿ, ಯಾರ ಕುರಿತಾಗಿ? ಯೇಸುವಿನ ಕುರಿತಾಗಿ. ಆತನು ಬರ್ತಾನೆ, ನಮಗೆ ಬಿಡುಗಡೆನ ತರ್ತಾನೆ, ನಮ್ಮ ದೇಶಕ್ಕೆ ಸೌಖ್ಯವನ್ನ ತರ್ತಾನೆ, ನಮ್ಮ ದೇಶದಲ್ಲಿ ಯಾರ್ಯಾರು ಪಾಪದಲ್ಲಿದ್ದಾರೋ ಪಾಪದ ಬಿಡುಗಡೆಯನ್ನ ತರ್ತಾನೆ, ನಮ್ಮ ದೇಶದಲ್ಲಿರುವಂತಹ ಜನರ ಒಂದು ಕತ್ತಲೆಯನ್ನು ಹೋಗಲಾಡಿಸ್ತಾನೆ ಅಂತ ಬರುವವರ ಎಲ್ಲರ ಸಂಗಡ ಮಾತನಾಡ್ತಾ ಇದ್ದಳು. ಇವತ್ತು ನಿಮ್ಮ ಸುತ್ತಮುತ್ತಲ ಅನೇಕ ಜನರು ಕತ್ತಲೆಯಲ್ಲಿದ್ದಾರೆ, ಅನೇಕ ಜನರು ನೋವಿನಲ್ಲಿದ್ದಾರೆ, ಅನೇಕ ಜನರು ಸಂಕಟ ಪಡ್ತಾ ಇದ್ದಾರೆ. ನೀವು ಆತನ ಕುರಿತಾಗಿ ಹೇಳ್ತಾ ಇದ್ದೀರಾ, ಆತನ ಕುರಿತಾಗಿ ನೀವು ಸಾರ್ತಾ ಇದ್ದೀರಾ. ಇಲ್ಲಿ ಆಕೆ ಯೇಸುಕ್ರಿಸ್ತನ ಮೊದಲನೆಯ ಬರುವಣದ ಕುರಿತಾಗಿ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ ಬರುವರ ಸಂಗಡ ಎಲ್ಲರ ಸಂಗಡ ಹೇಳ್ತಾ ಇದ್ದಳು. ಇವತ್ತು ನಾವು ಈಗಿರುವ ಹೊಸ ಒಡಂಬಡಿಕೆ ಕ್ರೈಸ್ತರಾದ ನಾವು ಯಾವುದಕ್ಕಾಗಿ ಕಾದಿದ್ದೇವೆ ಅಂದರೆ ಆತನ ಎರಡನೇ ಬರುವಣಿಕೆಗಾಗಿ ನಾವು ಕಾಯ್ತಾ ಇದ್ದೇವೆ. ಆತನು ತಿರುಗಿ ಮತ್ತೆ ಬರ್ತಾ ಇದ್ದಾನೆ. ಆತನ ಬರುವಣಿಕೆನ ಕುರಿತಾಗಿ ನಾವು ಇನ್ನೊಬ್ಬರಿಗೆ ಹೇಳ್ತಾ ಇದ್ದೇವಾ?
ಇನ್ನೊಬ್ಬರಿಗೆ ಸಾರ್ತಾ ಇದ್ದೇವಾ? ನಮ್ಮನ್ನ ನಾವು ಎಚ್ಚರಿಸಿಕೊಳ್ತಾ ಇದ್ದೇವಾ? ನಮ್ಮನ್ನ ನಾವು ಪಾಪದಲ್ಲಿ ಬೀಳದ ಹಾಗೆ ದೇವರಲ್ಲಿ ನಿಲ್ಲಬೇಕು, ದೇವರಿಗಾಗಿ ಜೀವಿಸಬೇಕೆಂದು ನೆನೆಸ್ಕೊಳ್ತಾ ಇದ್ದೇವೋ, ಅಥವಾ ಅದೇ ಪಾಪದ ಜೀವಿತ, ಅದೇ ಬೇಡವಾದ ಜಗಳ, ಅದೇ ಬೇಡವಾದ ಕೆಟ್ಟ ಮಾತುಗಳು, ಪ್ರಾರ್ಥನೆ ಇಲ್ಲದ ಜೀವಿತ, ವಾಕ್ಯವಿಲ್ಲದ ಜೀವಿತ, ಇನ್ನೊಬ್ಬರ ಕುರಿತಾಗಿ ಕೆಟ್ಟದಾಗಿ ಮಾತನಾಡುವ ಜೀವಿತ, ಚಾಡಿ ಹೇಳುವ ಜೀವಿತ, ಇವುಗಳಲ್ಲೇ ನಾವು ಜೀವಿಸ್ತಾ ಇದ್ದೇವಾ? ಅಥವಾ ಯೇಸು ಕ್ರಿಸ್ತನು ತಿರುಗಿ ಬರ್ತಾನೆ, ನಮಗೆ ನ್ಯಾಯ ತೀರಿಸಲು ಆತನು ತಿರುಗಿ ಬರ್ತಾನೆ, ನಮ್ಮನ್ನ ಕರೆದೊಯ್ಯಲು ಆತನು ತಿರುಗಿ ಬರ್ತಾ ಇದ್ದಾನೆ. ನಿಮ್ಮ ಪಾಪಗಳನ್ನ ಬಿಟ್ಟು ನೀವು ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಆತನ ನಿಜವಾದ ರಕ್ಷಕನು, ನಿಜವಾದ ದೇವರೆಂದು ನೀವು ಎಷ್ಟು ಜನಕ್ಕೆ ಹೇಳ್ತಾ ಇದ್ದೀರಾ? ನೀವೆಷ್ಟು ಜನಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ. ಈ ಸ್ತ್ರೀಯ ಜೀವಿತದಿಂದ ನಾವಿವತ್ತು ಎರಡು ವಿಷಯಗಳನ್ನ ಕಲ್ತ್ಕೊಂಡ್ವಿ. ಮೊದಲನೇದಾಗಿ, ದೇವರ ಸಂಗಡ ನಮಗಿರುವ ದಿವಸಗಳಲ್ಲಿ, ನಮಗಿರುವ ಜೀವಮಾನದಲ್ಲಿ ನಾವು ದೇವರಿಗಾಗಿ ಸಮಯ ಕೊಡಬೇಕು, ದೇವರ ಸಂಗಡ ನಮ್ಮ ಸಮಯವನ್ನು ಹೆಚ್ಚಾಗಿ ಕಳೆಯಬೇಕು. ಎರಡನೇದಾಗಿ, ಏನೇ ಬಲಹೀನತೆಗಳಿದ್ರೂ ಕೂಡ ಅದನ್ನು ಲೆಕ್ಕಿಸದೆ ಈಕೆಯು ದೇವರಿಗಾಗಿ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟಿದ್ದಳು. ಅಷ್ಟು ಮಾತ್ರ ಅಲ್ಲ, ಈಕೆ ದೇವರ ಒಂದು ಆ ಪ್ರಾಮಿಸನ್ನ ಅರ್ಥ ಮಾಡಿಕೊಂಡಿದ್ದಳು. ದೇವರ ವಾಗ್ದಾನವನ್ನ ಅರ್ಥ ಮಾಡಿಕೊಂಡು ಜನರಿಗೆ ಬಿಡುಗಡೆಗಾಗಿ, ಜನರ ಬಿಡುಗಡೆಗಾಗಿ, ಜನರಿಗೆ ದೇವರ ಕುರಿತಾಗಿ ಹೇಳುವವಳಾಗಿದ್ದಳು. ಇವತ್ತು ನಾವು ದೇವರ ಒಂದು ವಾಗ್ದಾನವನ್ನ ಅರ್ಥ ಮಾಡಿಕೊಂಡಿದ್ದೇವಾ? ದೇವರು ನಮ್ಗೆ ವಾಕ್ಯದಲ್ಲಿ ಹೇಳಿದ್ದಾರೆ, ನಾನು ತಿರುಗಿ ಬರ್ತೇನೆ. ಅಪೊಸ್ತಲ ಕೃತ್ಯಗಳಲ್ಲಿ ನಾವು ಕಾಣ್ತೇವೆ, ಆಕಾಶವಾಣಿ ಆಗ್ತದೆ, ಗಲಿಲಾಯದವರೇ ಏನನ್ನ ನೋಡ್ತಾ ಇದ್ದೀರಾ? ಯೇಸು ಹೇಗೆ ಆಕಾಶಕ್ಕೆ ತಿರುಗಿ ಹೋದನೋ ಅದೇ ರೀತಿ ಆತನು ಬರುವವನಾಗಿದ್ದಾನೆ. ಇದೆಲ್ಲ ವಾಕ್ಯಗಳು ನಮಗೆ ಗೊತ್ತಿದ್ರೂ ಸಹ ನಾವು ಆತನ ಕುರಿತಾಗಿ ಹೇಳ್ತಾ ಇದ್ದೇವಾ? ಇವತ್ತು ಎಷ್ಟೋ ಜನರು ನಾವು ಯೇಸುವನ್ನ ನಂಬಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಪಡ್ತಾರೆ. ಇವತ್ತು ಎಷ್ಟೋ ಸ್ತ್ರೀಯರು ತಮ್ಮ ಕೆಲಸದ ಸ್ಥಳಗಳಲ್ಲಿ, ತಮ್ಮ ಊರುಗಳಲ್ಲಿ, ತಮ್ಮ ಕುಟುಂಬಗಳಲ್ಲಿ ಹೇಳಿಕೊಳ್ಳಿಕ್ಕೆ ನಾಚಿಕೆ ಪಡ್ತಾರೆ. ಈಕೆ ಒಬ್ಬ ಪ್ರವಾದಿನಿ, ಈಕೆ ಒಬ್ಬ ವಯಸ್ಸಾಗಿದ್ದಂಥವಳು, 84 ವರ್ಷ ವಿಧವೆ ಆಗಿ ನೋಡಿ ಎಷ್ಟು ಪಾಪದಲ್ಲಿ ತನ್ನನ್ನು ಬೀಳದಂತೆ ಆಕೆ ವಿಧವೆ ಆಗಿದ್ದಳು. ತನ್ನ ಯವನ ಪ್ರಾಯದಲ್ಲೇ ಆಕೆ ವಿಧವೆ ಆಗಿರ್ತಾಳೆ. ತನ್ನ ಜೀವಿತವನ್ನ ಪಾಪಕ್ಕೆ ಒಪ್ಪಿಸಿ ಕೊಡದೆ ತನ್ನ ದೇವರಿಗಾಗಿ ಒಪ್ಪಿಸಿ ಕೊಡ್ತಾಳೆ. ಇವತ್ತು ನಾವೆಷ್ಟು ಜನ ನಮ್ಮ ಜೀವಿತಗಳನ್ನ ಬೇಡವಾದ ಕಾರ್ಯಗಳಿಗೆ ಒಪ್ಪಿಸಿ ಕೊಡ್ತಾ ಇದ್ದೇವೆ. ದಯಮಾಡಿ ಪ್ರೀತಿಯ ಸಹೋದರಿಯರೇ, ದಯಮಾಡಿ ನಿಮ್ಮ ಜೀವಿತವನ್ನ ಪಾಪಗಳಿಗೆ ಒಪ್ಪಿಸಿ ಕೊಡಬೇಡಿ. ನೀವು ಕಾಲೇಜ್ಗೆ ಹೋಗುವಂಥ ಸಹೋದರಿಯರಾಗಿದ್ರೆ, ಕೆಲಸ ಮಾಡುವ ಸಹೋದರಿಯರಾಗಿದ್ರೆ, ಅಥವಾ ವಿವಾಹವಾಗಿರುವ ಸಹೋದರಿಯರಾಗಿದ್ರೆ, ಈ ಅನ್ನಳ ಹಾಗೆ ನಿಮ್ಮನ್ನ ನೀವು ದೇವರಿಗಾಗಿ ಬೇರ್ಪಟ್ಟಂಥ ಜೀವಿತವನ್ನ ನಡೆಸಲಿಕ್ಕೆ ನೀವು ಒಪ್ಪಿಸಿಕೊಡುವವರಾಗಿರ್ಬೇಕು. ನಿಮ್ಮನ್ನ ನೀವು ದೇವರಿಗಾಗಿಯೇ ಒಪ್ಪಿಸಿಕೊಡುವವರಾಗಿರ್ಬೇಕು. ದೇವರ ಆತ್ಮಿಕ ಜೀವಿತದಲ್ಲಿ, ಪ್ರಾರ್ಥನೆಯಲ್ಲಿ, ದೇವರ ವಾಕ್ಯದಲ್ಲಿ ಇನ್ನೊಬ್ಬರಿಗಾಗಿ, ಇನ್ನೊಬ್ಬರ ಬಿಡುಗಡೆಗಾಗಿ ಪ್ರಾರ್ಥಿಸುವವರಾಗಿರ್ಬೇಕು. ಉಪಕಾರ ಸ್ತುತಿಯನ್ನ ಮಾಡಬೇಕು. ದೇವರು ಮಾಡಿದ ಉಪಕಾರಗಳನ್ನ ನೆನೆಸಿ ಆತನನ್ನ ಕೊಂಡಾಡುವವರಾಗಿರ್ಬೇಕು. ಅಷ್ಟು ಮಾತ್ರ ಅಲ್ಲ, ದೇವರ ವಾಗ್ದಾನವನ್ನು ಅರ್ಥ ಮಾಡಿಕೊಂಡು ನಾವು ಆತನ ಕುರಿತಾದ ವಿಷಯವನ್ನ, ಆ ಶುಭ ಸಮಾಚಾರವನ್ನ ಇನ್ನೊಬ್ಬರಿಗೆ ತಿಳಿಸುವವರಾಗಿರ್ಬೇಕು. ಅನೇಕ ಸ್ತ್ರೀಯರ ಯೋಚನೆ ಏನಂದ್ರೆ, ನಾವ್ಯಾಕೆ ಸೇವೆ ಮಾಡಬೇಕು, ನಾವ್ಯಾಕೆ ಸುವಾರ್ತೆ ಹೇಳ್ಬೇಕು, ದೇವರು ಎಲ್ಲರಿಗೂ ಕೊಟ್ಟಿರುವಂಥ ಆಜ್ಞೆ ಆಗಿದೆ, ನೀವು ಹೊರಟೋಗಿ ಕಟ್ಟ ಕಡೆಯವರೆಗೂ ಎಲ್ಲ ಜನರನ್ನ ನೀವು ಸುವಾರ್ತೆ ಸಾರಬೇಕು, ನೀವು ಅವ್ರನ್ನ ಶಿಷ್ಯರನ್ನಾಗಿ ಮಾಡಬೇಕು, ಅವರಿಗೆ ದೀಕ್ಷಾ ಸ್ನಾನವನ್ನ ಕೊಡಿಸಬೇಕಂತ ದೇವರು ನಮಗೆ ಆಜ್ಞೆಯನ್ನ ಕೊಟ್ಟಿದ್ದಾರೆ. ನಾವೆಷ್ಟು ಜನ ಅದನ್ನ ಪಾಲಿಸ್ತಾ ಇದ್ದೇವೆ? ಅನೇಕರು ಅದು ನಮ್ಮ ಕೆಲಸ ಅಲ್ಲ, ಅದು ಸೇವಕರ ಕೆಲಸ, ಅದು ಗಂಡಸರ ಕೆಲಸ, ಅದು ಹಿರಿಯರು ಮಾಡಬೇಕಾದ ಕಾರ್ಯ, ನಾವು ಮಾಡಬೇಕಾದ ಕಾರ್ಯವಲ್ಲ ಅಂತ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅಲಕ್ಷ್ಯ ಮಾಡ್ತಾ ಇದ್ದಾರೆ. ದಯಮಾಡಿ ದೇವರ ಕಾರ್ಯಗಳನ್ನ, ದೇವರನ್ನ ಅಲಕ್ಷ್ಯ ಮಾಡಬೇಡಿ. ನಮ್ಮ ದೇಶದ ಬಿಡುಗಡೆಗಾಗಿ, ನಮ್ಮ ದೇಶದಲ್ಲಿರುವಂತಹ ಜನರ ಬಿಡುಗಡೆಗಾಗಿ, ಸೌಖ್ಯಕ್ಕಾಗಿ ಅದನ್ನು ಆರೈಸಿ ಪ್ರತಿದಿನ ಪ್ರಾರ್ಥಿಸುವವರಾಗಿರ್ಬೇಕು. ಮೊದಲನೇ ವಿಷಯ, ದೇವರ ಜೊತೆಯಲ್ಲಿ ನಾವು ಹೆಚ್ಚು ಸಮಯನ ಕಳಿಬೇಕು. ಎರಡನೇದಾಗಿ, ಆತನ ವಾಗ್ದಾನವನ್ನ ನಾವು ಅರ್ಥ ಮಾಡಿಕೊಂಡವರಾಗಿ ನಾವು ಆತನ ವಾಗ್ದಾನದ ಮೇಲೆ ನಂಬಿಕೆ ಇಟ್ಟು ಜೀವಿಸಬೇಕು. ಅದಕ್ಕೆ 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 20ನೇ ವಚನದಲ್ಲಿ ಹೀಗೆ ಕಾಣ್ತೇವೆ, ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲೇ ದೃಢವಾಗುತ್ತದೆ. ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ಮೂಲಕವಾಗಿ ನಾವು ಆಮೇನ್ ಎಂದು ಹೇಳುತ್ತೇವೆ. ನೋಡಿ, ವಾಕ್ಯ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಎಲ್ಲ ವಾಗ್ದಾನಗಳು, ಏನೇ ವಾಗ್ದಾನಗಳಿದ್ರು, ಎಷ್ಟು ವಾಗ್ದಾನಗಳಿದ್ರು, ಆ ಎಲ್ಲ ವಾಗ್ದಾನಗಳು ಯಾರಲ್ಲಿ ನೆರವೇರ್ತದೆ ಅಂದರೆ ಕ್ರಿಸ್ತನಲ್ಲಿ ನೆರವೇರ್ತದೆ ಎಂಬ ದೃಢತೆ, ಭರವಸೆ ನಮ್ಮಲ್ಲಿ ಇದ್ದುಕೊಂಡು ದೇವರ ಪ್ರಭಾವ ಪ್ರಕಾಶವಾಗುವುದಕ್ಕೋಸ್ಕರ ನಾವು ಯಾರ ಮೂಲಕವಾಗಿ, ಕ್ರಿಸ್ತನ ಮೂಲಕವಾಗಿ ಆಮೇನ್ ಎಂದು ಹೇಳ್ತೇವೆ. ಆಮೇನ್ ಎಂದು ಹೇಳಿದ್ರೆ ಅರ್ಥ ಹಾಗೆಯೇ ಆಗಲಿ, ಹಾಗೆಯೇ ಆಗಲಿ ಎಂದು ನಾವು ಕ್ರಿಸ್ತನ ಮೂಲಕವಾಗಿ ಹೇಳ್ತೇವೆ. ಪ್ರೀತಿಯ ಸಹೋದರಿಯರೇ, ದೇವರ ವಾಗ್ದಾನದ ಮೇಲೆ ದೃಢವಾದ ನಂಬಿಕೆ ಇಟ್ಟುಕೊಳ್ಳಿ. ದೇವರು ಕೊಡುವ ವಾಗ್ದಾನಗಳನ್ನು ನೀವು ಹಿಡಿದುಕೊಂಡು ಅದಕ್ಕಾಗಿ ನೀವು ಪ್ರಾರ್ಥಿಸಿರಿ, ಅದನ್ನು ನೀವು ನಂಬಿ ಅದನ್ನು ಸ್ವತಂತ್ರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಕಾದಿದ್ದು ಪ್ರಾರ್ಥನೆ ಮಾಡಿರಿ. ಹಾಗೆ ನಾಲ್ಕನೇ ವಿಷಯ ಏನಂದರೆ, ಸ್ತ್ರೀಯರಾದಂಥ ನಾವು, ಆತ್ಮಿಕ ಸ್ತ್ರೀಯರಾದಂಥವರು, ನಾವುಗಳು ನಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬಾರದು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ಯಾವ ಬುದ್ಧಿ? ಸ್ವಬುದ್ಧಿ. Don't depend upon your own understanding. ನಿಮ್ಮ ಒಂದು ಸ್ವಬುದ್ಧಿಯ ಮೇಲೆ ನೀವು ಆಧಾರಗೊಳ್ಳದೆ ನೀವು ಪೂರ್ಣ ಮನಸ್ಸಿನಿಂದ ಯಾರ ಮೇಲೆ ಭರವಸೆ ಇಡಬೇಕು? ದೇವರ ಮೇಲೆ ಭರವಸೆ ಬಿಡಬೇಕು. ಇವತ್ತು ಎಷ್ಟೋ ಸ್ತ್ರೀಯರು ಏನಾಗಿದ್ದಾರೆ ಅಂದರೆ, ನನಗೆ ಎಲ್ಲ ಗೊತ್ತಿರೋದು, ನನ್ನ ಗಂಡನಿಗಿಂತ ನನಗೆ ಚೆನ್ನಾಗಿ ಗೊತ್ತಿರೋದು, ನನ್ನ ಮಕ್ಕಳಿಗಿಂತ ನನಗೆ ಚೆನ್ನಾಗಿ ಗೊತ್ತಿರೋದು, ನನಗೆ ತಿಳಿಯದೇ ಇರುವಂಥ ವಿಷಯ ಯಾವುದೂ ಇಲ್ಲ, ನನಗೆಲ್ಲ ಗೊತ್ತಿದೆ ಅಂತ ಎಷ್ಟೋ ಜನ ತನ್ನ ಸ್ವಂತ ಗಂಡನ ಮಾತುಗಳನ್ನು ಕೇಳೋದಿಲ್ಲ. ಎಷ್ಟೋ ಹೆಣ್ಣು ಮಕ್ಕಳು ತಂದೆಯ ತಾಯಿಯ ಮಾತುಗಳನ್ನು ಕೇಳೋದಿಲ್ಲ. ತನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಎಷ್ಟೋ ಹೆಣ್ಣು ಮಕ್ಕಳು ಇಂದು ಅಪಾಯದಲ್ಲಿ ಸಿಕ್ಕಿಕೊಳ್ತಾರೆ. ಅಪಾಯದಲ್ಲಿ ಸಿಕ್ಕಿಕೊಂಡು ತಮ್ಮ ಜೀವಿತವನ್ನು ನಾಶಪಡಿಸಿಕೊಳ್ತಾರೆ. ನಾವು ದಿನ ಬೆಳಗ್ಗೆ ಆದರೆ ನ್ಯೂಸ್ ಪೇಪರ್ಗಳಲ್ಲಿ, ಅದೇ ರೀತಿಯಾಗಿ ನ್ಯೂಸ್ಗಳಲ್ಲಿ ನಾವು ಕಾಣ್ತೇವೆ ಹೆಣ್ಣು ಮಕ್ಕಳು ತಮ್ಮ ಜೀವಿತವನ್ನು ಹೇಗೆ ನಾಶ ಮಾಡಿಕೊಳ್ತಾ ಇದ್ದಾರೆ ಅಂತ. ಪ್ರೀತಿಯ ಸಹೋದರಿಯರೇ, ಪ್ರೀತಿಯ ಅಕ್ಕ ತಂಗಿಯರೇ, ಪ್ರೀತಿಯ ತಾಯಂದಿರೇ, ನೀವೇನಾದರೂ ಓದುವಂಥವರಾಗಿದ್ದರೆ ಅಥವಾ ಕೆಲಸ ಮಾಡುವಂಥವರಾಗಿದ್ದರೆ, ವಿವಾಹವಾಗಿರೋರಾಗಿದ್ದರೆ, ದಯಮಾಡಿ ನಿಮ್ಮ ಸ್ವಬುದ್ಧಿಯ ಮೇಲೆ ನೀವು ಆಧಾರ ಮಾಡಿಕೊಳ್ಬೇಡಿ. ದೇವರ ಮೇಲೆ ಭರವಸೆ ಇಡಿ. ಯಾವುದೇ ವಿಷಯ ಬರಲಿ, ಅದು ಚಿಕ್ಕ ವಿಷಯ ಆಗಿರ್ಬೋದು, ಅದು ದೊಡ್ಡ ವಿಷಯಗಳೇ ಆಗಿರ್ಬೋದು, ಎಲ್ಲ ವಿಷಯಗಳಲ್ಲೂ ನೀವು ದೇವರನ್ನ ಮುಂದಿಟ್ಟುಕೊಳ್ಬೇಕು. ದೇವರ ಮೇಲೆ ಭರವಸೆ ಇಡಬೇಕು. ನಿಮ್ಮ ಮೇಲೆ ಭರವಸೆ ಇಡೋದಲ್ಲ, ನಿಮ್ಮ ಜ್ಞಾನದ ಮೇಲೆ ಭರವಸೆ ಇಡೋದಲ್ಲ. ನೀವೆಷ್ಟೇ ದೊಡ್ಡ ಓದಿರ್ಬೋದು, ನೀವು ತುಂಬ ಕಲ್ತಿರೋರಾಗಿರ್ಬೋದು, ತುಂಬ ಸೌಂದರ್ಯವಂತರಾಗಿರ್ಬೋದು, ನಿಮಗೆ ತುಂಬ ಕೆಲಸ ಗೊತ್ತಿರಬಹುದು ಅಥವಾ ತುಂಬ ಸಂಪಾದನೆಯನ್ನ ನೀವು ಮಾಡ್ತಾ ಇರ್ಬೋದು. ಆದರೆ ಯಾವತ್ತೂ ಕೂಡ ನಿಮ್ಮ ತಂದೆ ತಾಯಿಗಳನ್ನು ಕಡೆಗಣಿಸಬೇಡಿ, ನಿಮ್ಮ ಗಂಡಂದಿರನ್ನ ಕಡೆಗಣಿಸಬೇಡಿ, ನಿಮ್ಮ ಮಕ್ಕಳನ್ನ ಕಡೆಗಣಿಸಿ ಮಾತನಾಡಬೇಡಿ. ದೇವರನ್ನ ನೀವು ಯಾವಾಗಲೂ ಆಧಾರ ಮಾಡಿಕೊಳ್ಬೇಕು, ನಿಮ್ಮ ಸ್ವಬುದ್ಧಿಗಳನ್ನೆಲ್ಲ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳುವಂಥವ್ರು ಯಾರಾಗಿದ್ದಾರೆ ಅಂದರೆ ಮೂರ್ಖ ಸ್ತ್ರೀಯರಾಗಿರ್ತಾರೆ. ಅಂಥವರು ಅಹಂಕಾರಿಗಳಾಗಿರ್ತಾರೆ. ನನಗೆ ಎಲ್ಲ ಗೊತ್ತಿದೆ. ಯೆಜೆಬೇಲಳು ಸಹ ಅದೇ ರೀತಿಯಾಗಿ ತನ್ನ ಗಂಡನನ್ನೇ ಹತೋಟಿಯಲ್ಲಿ ಇಟ್ಟುಕೊಂಡು ತನ್ನ ಅಧಿಕಾರದ ಆಸೆಗೋಸ್ಕರ ಆಕೆ ಅನೇಕ ದುಷ್ಟ ಕಾರ್ಯಗಳನ್ನು ಮಾಡ್ತಾರೆ. ಇವತ್ತು ಯೆಸಬೇಳಲು ಸತ್ತು ಹೋಗಿದ್ರು ಸಹ ಯೆಸಬೇಳಲ ಸ್ಪಿರಿಟ್ ಇವತ್ತು ಎಷ್ಟೋ ಸ್ತ್ರೀಯರಲ್ಲಿ ಕಾರ್ಯ ಮಾಡ್ತಾ ಇದೆ. ಎಷ್ಟೋ ಸ್ತ್ರೀಯರಲ್ಲಿ ಇಂದು ಕಾರ್ಯ ಮಾಡುತ್ತಾ ಕುಟುಂಬ ಜೀವಿತವನ್ನು ನಾಶಪಡಿಸ್ತಾ ಇದೆ. ಆದ ಕಾರಣ ಪ್ರೀತಿಯ ಸಹೋದರಿಯರೇ, ದೇವರ ಚಿತ್ತವಾದರೆ ಯೆಜೆಬೇಲಳ ಕುರಿತಾಗಿ ಮುಂದಿನ ದಿನಗಳಲ್ಲಿ ನಾವು ಧ್ಯಾನಿಸೋಣ. ಆದರೆ ದಯಮಾಡಿ ನಿಮ್ಮ ಓನ್ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ನಿಮ್ಮ ಸ್ವಬುದ್ಧಿಯ ಮೇಲೆ ಆಧಾರ ಮಾಡಿಕೊಳ್ಳಬೇಡಿ. ದೇವರನ್ನ ಪ್ರತಿಯೊಂದು ವಿಷಯಗಳಲ್ಲಿ ಪ್ರಾರ್ಥನೆಯ ಮೂಲಕ, ಉಪವಾಸದ ಮೂಲಕ ನೀವೇನಾದರೂ ಹೊಸ ಕಾರ್ಯಗಳನ್ನು ಮಾಡ್ತೀರಾ, ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಮುಖ್ಯವಾದ ಡಿಸಿಷನ್ಗಳನ್ನ ತೆಗೆದುಕೊಳ್ಳಬೇಕಾ, ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುತ್ತಾ ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡಿ ದೇವರ ಹತ್ರ ಉತ್ತರವನ್ನು ತೆಗೆದುಕೊಳ್ಳಿ, ದೇವರಿಂದ ಉತ್ತರವನ್ನು ಹೊಂದಿಕೊಳ್ಳಿ. ಆಗ ದೇವರು ನಿಮಗೆ ಉತ್ತರ ಕೊಡುವಾಗ ನಿಮ್ಗೆ ಯಾವುದೇ ಕನ್ಫ್ಯೂಷನ್ಗಳಿರೋದಿಲ್ಲ, ಯಾವುದೇ ಡೌಟ್ಗಳು ಇರೋದಿಲ್ಲ, ಯಾವುದೇ ಸಂದೇಹ ಇರೋದಿಲ್ಲ. ಅದು ಸಮಾಧಾನ ತರುವಂಥ ಕಾರ್ಯವಾಗಿರ್ತದೆ. ವಿವಾಹ ಕಾರ್ಯಗಳಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಕುಟುಂಬ ಜೀವಿತದಲ್ಲಾಗಿರ್ಬೋದು, ಕುಟುಂಬ ನಡೆಸಿಕೊಂಡು ಹೋಗೋದ್ರಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ವಿದ್ಯಾಭ್ಯಾಸಗಳಲ್ಲಾಗಿರ್ಬೋದು, ಎಲ್ಲದರಲ್ಲೂ ದೇವರು ನಿಮಗೆ ಸಹಾಯವನ್ನು ಮಾಡ್ತಾರೆ. ಸೊ ಹಾಗಾಗಿ ಇದರ ಪಾರ್ಟ್ 2 ವಿಡಿಯೋ ಕೂಡ ಬರ್ತದೆ. ಈಗ ವಿಡಿಯೋ ತುಂಬ ಲೆಂತ್ ಆಗ್ತದೆ, ಆದ ಕಾರಣ ಇವತ್ತು ನಾವು 4 ವಿಷಯವನ್ನು ಕಲಿತ್ಕೊಂಡ್ವಿ. ಮೊದಲನೇದಾಗಿ ನಾವು ಹೆಚ್ಚಾಗಿ ದೇವರೊಟ್ಟಿಗೆ ಸಮಯವನ್ನು ಕಳಿಬೇಕು. ಎರಡನೇದಾಗಿ ದೇವರ ವಾಗ್ದಾನಗಳನ್ನು ಅರ್ಥ ಮಾಡಿಕೊಂಡವರಾಗಿ ಜೀವಿಸಬೇಕು. ಮೂರನೇದಾಗಿ ನಾವು ನಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬಾರದು. ನಾಲ್ಕನೇದಾಗಿ ದೇವರ ಉಪಕಾರಗಳನ್ನು ನಾವು ಸ್ಮರಿಸಿ ಆತನನ್ನು ಕೊಂಡಾಡಬೇಕು. ಆತನ ಒಂದು ಬರುವಿಕೆಯನ್ನು, ಆತನ ಒಂದು ವಾಗ್ದಾನವನ್ನು ಹಿಡಿದು ನಾವು ಇತರರಿಗೆ ಆತನ ಶುಭ ಸಮಾಚಾರವನ್ನು ಹೇಳುವವರಾಗಿರಬೇಕು. ಸಿಗುವ ಸಮಯಗಳಲ್ಲಿ ದೇವರ ಸೇವೆಯನ್ನು ಮಾಡುವವರಾಗಿರಬೇಕು. ದೇವರಿಗಾಗಿ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು ಆತನನ್ನು ಮಹಿಮೆ ಪಡಿಸುವಂಥ ಸ್ತ್ರೀಯರಾಗಿರಬೇಕು. ಸೊ ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪಾರ್ಟ್ 2 ವಿಡಿಯೋ ಕೂಡ ಹೇಗೆ ಒಬ್ಬ ಸ್ತ್ರೀಯಲ್ಲಿ ಇನ್ನೂ ಯಾವ ಯಾವ ಗುಣಗಳು, ಅನೇಕ ಕಾರ್ಯಗಳಿದೆ. ಸೊ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಧ್ಯಾನಿಸೋಣ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ದೇವರೇ, ಇಂದು ಅನೇಕ ಕಾರ್ಯಗಳನ್ನು ಧ್ಯಾನಿಸಲಿಕ್ಕೆ ಕೊಟ್ಟಂತ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ. ಹೌದು ರಾಜ, ಅನ್ನಳ ಹಾಗೆ ನಾವು ಸಹ ದೇವರೇ ಕಾದಿದ್ದು ಪ್ರಾರ್ಥಿಸುವಂಥ ದೇವರೇ ಗುಣವನ್ನು ಅನುಗ್ರಹಿಸು. ಪ್ರಾರ್ಥನಾ ಆತ್ಮನನ್ನು ನಮ್ಮೊಬ್ಬೊಬ್ಬರಿಗೆ ಅನುಗ್ರಹಿಸು. ಯಾರ್ಯಾರು ಸ್ತ್ರೀ ಈ ಸಮಯದಲ್ಲಿ ವಿಡಿಯೋ ನೋಡ್ತಾ ಇದ್ದಾರೋ ಅವರೆಲ್ಲರಿಗೂ ಪರಿಶುದ್ಧಾತ್ಮನೇ ನಿನ್ನ ಪ್ರಾರ್ಥನಾ ಆತ್ಮನನ್ನು ಕೊಡು. ನಿನ್ನೊಟ್ಟಿಗೆ ಹೆಚ್ಚು ಸಮಯವನ್ನು ಕಳೆಯಲು ಸಹಾಯ ಮಾಡು. ಕೆಲಸ ಮಾಡುವಾಗ ದೇವರೇ ಅಪ್ಪ ಎಲ್ಲ ಸಮಯದಲ್ಲೂ ರಾಜ ನಿನ್ನನ್ನು ಮಹಿಮೆ ಪಡಿಸಬೇಕು, ನಿನಗಾಗಿ ಬದುಕಬೇಕು. ಊರಿನಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ನಿನಗೆ ಗೌರವ ತರುವಂಥ ಸ್ತ್ರೀಯರಾಗಬೇಕು. ದೇವರೇ ನೀವು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ದೇವರೇ, ನಮ್ಮ ಸ್ವಬುದ್ಧಿನ ಆಧಾರ ಮಾಡಿಕೊಳ್ಳದೆ ಯಾವಾಗಲೂ ಉಪಕಾರ ಸ್ತುತಿಯನ್ನು ಮಾಡುತ್ತಾ ದೇಶದ ಬಿಡುಗಡೆಗಾಗಿ ಪ್ರಾರ್ಥಿಸುವವರಾಗಿ ನಮ್ಮೊಬ್ಬೊಬ್ಬರನ್ನು ತಯಾರಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಹೌದು ರಾಜ, ನೀನು ಮಾಡಿದ ವಾಗ್ದಾನಗಳನ್ನು ದೇವರೇ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಸ್ವತಂತ್ರಿಸಿಕೊಳ್ಳಲು ನಿನ್ನ ಅಭಿಷೇಕವನ್ನು, ನಿನ್ನ ಬಲವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. Thanks for watching. God bless you.